ಹಾಯ್ ಎವ್ರಿವಾನ್, ಇವತ್ತು ಮೀಶೋದಿಂದ ಒಂದು ಪಾರ್ಸಲ್ನ ರಿಸೀವ್ ಮಾಡ್ಕೊಂಡ್ವಿ. ತುಂಬ ದಿನದಿಂದ ಅಂದ್ಕೊತಿದ್ವಿ ಆ ಮಡಕೆನ ಆರ್ಡ್ರ್ ಮಾಡಬೇಕು ಅಂತ ಅಂತ ಅಂದ್ಬಿಟ್ಟು, ಬಟ್ ಎಲ್ಲೋ ಹೊರಗಡೆ ಹೋದಾಗ ನಮ್ಗೆ ಸಿಕ್ಕಿಲ್ಲದೆ ಇರೋದ್ರಿಂದ ಮೀಶೋದಲ್ಲೇ ಆರ್ಡ್ರ್ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ಸಿಕ್ತು, ಎಲ್ಲೂ ಬ್ರೇಕ್ ಆಗಬಾರ್ದು ಅಂತ ಸಖತ್ತಾಗಿ ಪ್ಯಾಕಿಂಗ್ ಕೂಡ ಮಾಡಿ ಕಳಿಸಿದ್ರು. ಬಟ್ ಅದನ್ನು ಡೈರೆಕ್ಟಾಗಿ ಯೂಸ್ ಮಾಡೋದಕ್ಕಿಂತ ಈ ಥರ ಬಂದು ಸಮ್ ಪ್ರೊಸೆಸ್ನ ಯೂಸ್ ಮಾಡಿ ಅದಾದಮೇಲೆ ಯೂಸ್ ಮಾಡಿಕೊಂಡ್ರೆ ಸಖತ್ತಾಗಿ ಬಾಳಿಕೆ ಬರುತ್ತೆ. ಏನಿಲ್ಲ, ಸ್ವಲ್ಪ ನೀರಲ್ಲಿ ನೆನೆಸಿಟ್ಟಿದ್ದೆ ನಾನು. ಒಂದು ಟೂ ಅವರ್ಸ್ ಬಂದು ಪಾತ್ರೆಯಲ್ಲಿ ನೀರು ಹಾಕಿಬಿಟ್ಟು ಅದರಲ್ಲಿ ನೆನೆಸಿಟ್ಟಿದ್ದೆ. ಇದನ್ನು ಬೇಕಾದ್ರೆ ಟ್ವೆಂಟಿ ಫೋರ್ ಅವರ್ಸು ಬಿಟ್ಕೋಬೋದು, ಬಟ್ ಟೂ ಅವರ್ಸ್ ಬಿಟ್ಟರೂ ಸಾಕಾಗತ್ತೆ. ಚೆನ್ನಾಗಿ ನೀರಲ್ಲಿ ನೆನೆಯುತ್ತೆ ಟೂ ಅವರ್ಸಲ್ಲೇ. ಇದನ್ನು ನಾನು ಕೂಡ ಸಪ್ರೇಟ್ ಸಪ್ರೇಟಾಗಿ ನೆನೆಸಿಟ್ಟಿದ್ದೆ, ಜಾಗ ಸಾಕಾಗಲ್ಲ ಅಂತ. ಚೆನ್ನಾಗಿ ನೀರು ಕುಡ್ಕೊಂಡಿತ್ತು ಟೂ ಅವರ್ಸಲ್ಲೇ. ನೀರು ಕೂಡ ಅಷ್ಟು ಬೇಗ ಬಂದು ಡ್ರೈ ಆಗಲಿಲ್ಲ. ಇದಾದಮೇಲೆ ಒಂದು ಒನ್ ಅವರ್ ಆದಮೇಲೆ ಚೆನ್ನಾಗಿ ಅದೆಲ್ಲ ಡ್ರೈ ಆದಮೇಲೆ ಒಂದು ಸ್ವಲ್ಪ ಸ್ವಲ್ಪ ನೀರಿತ್ತು, ಅದನ್ನೆಲ್ಲ ಚೆನ್ನಾಗಿ ಕ್ಲೀನಾಗಿ ಒರೆಸಿ ಅದಕ್ಕೆ ನಾವೇ ಯೂಸ್ ಮಾಡುವಂತಹ ಅಡುಗೆ ಎಣ್ಣೆನ ಯೂಸ್ ಮಾಡಿ ಅದನ್ನೆಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಒಂದು ಟ್ವೆಂಟಿ ಫೋರ್ ಅವರ್ಸ್ ಬಿಟ್ಟರೆ ಚೆನ್ನಾಗಿ ಪಾತ್ರೆನ ಯೂಸ್ ಮಾಡ್ಕೋಬೋದು.